ಕನ್ನಡ ಇಂಡಸ್ಟ್ರಿಯಲ್ಲಿ ಕಂಟೆಂಟ್ ಇಲ್ಲ ಇಲ್ಲ ಅಂತಿದ್ದಾರೆ. ಆಕ್ಚುಲಿ ಇದು ಒಳ್ಳೆ ಮೂವಿ.
ಸೆಂಟಿಮೆಂಟ್ ಹಿಡಿದ್ರೆ ಚೆನ್ನಾಗಿದೆ ಫಿಲಮು. ಇವಾಗ ಏನು ದುಡ್ಡುಗೋಸ್ಕರ ದುರಾಸೆ ಪಡೋದಾರೆ ಜನ, ಅದ್ರ ಮೇಲೆ ತೆಗೆದಿದ್ದಾರೆ, ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ.
ಇನ್ನು ಈ ನರಸಮ್ಮ ಅಂತ ಯಾರು ಆಕ್ಟ್ ಮಾಡಿದ್ದಾರೆ ಹೀರೋಯಿನು, ಅವರು ಸೂಪರ್ ಆಗಿ ಮಾಡಿದ್ದಾರೆ.
ಮೂವಿ ಮಾತ್ರ ಕ್ಲಾಸ್ ಆಗಿದೆ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಕಂಟೆಂಟ್ ಇಲ್ಲ ಇಲ್ಲ ಅಂತಿದ್ದಾರೆ. ಆಕ್ಚುಲಿ ಇದು ಒಳ್ಳೆ ಮೂವಿ. BGM ಮಾತ್ರ ನೆಕ್ಸ್ಟ್ ಲೆವೆಲ್ ಸರ್.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್.
ಕ್ಲೈಮ್ಯಾಕ್ಸ್ ಎಲ್ಲ
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸೆಂಟಿಮೆಂಟ್ ಹಿಡಿದ್ರೆ ಚೆನ್ನಾಗಿದೆ ಫಿಲಮು. ಇವಾಗ ಏನು ದುಡ್ಡುಗೋಸ್ಕರ ದುರಾಸೆ ಪಡೋದಾರೆ ಜನ, ಅದ್ರ ಮೇಲೆ ತೆಗೆದಿದ್ದಾರೆ, ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ. ಒಳ್ಳೆ ಸ್ಟೋರಿ, ಚೆನ್ನಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ, ನೋಡ್ಬೋದು.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಒಳ್ಳೆ ಮೆಸೇಜ್ ಇದೆ, ಎಲ್ಲ ಇಷ್ಟ ಆಯ್ತು ಸರ್, ಚೆನ್ನಾಗಿದೆ.
ಲಾಸ್ಟಲ್ಲಿ ಇಷ್ಟ ಆಗಿದ್ದು ಕೊರೋನಾ ಪೇಷಂಟ್ ಹೆಲ್ಪ್ ಮಾಡಿದ್ರಲ್ಲ, ಅದು ಸಖತ್ತಾಗಿ ಇಷ್ಟ ಆಯ್ತು ನನಗೆ. ಮತ್ತು ಸಾಂಗ್ ಮಾತ್ರ ಸಖತ್ತಾಗಿದೆ. ಮತ್ತು ಒಂದು ಸ್ವಲ್ಪ ಲವ್ ಸ್ಟೋರಿ ಇತ್ತಲ್ಲ, ಅದು ಸಖತ್ತಾಗಿತ್ತು. ಇವ್ರದ್ದು ಅದು ತುಂಬ ಚೆನ್ನಾಗಿ ಬಂದಿದೆ. ಅವರು ವ್ಯವಹಾರ ಮತ್ತು ಅದು ರಿಯಲ್ ಸ್ಟೋರಿ ಥರನೂ ಅನಿಸ್ತದೆ ನನಗೆ. ಸಖತ್ತಾಗಿತ್ತು ಮೂವಿ ಮಾತ್ರ.
ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ಸೂಪರ್ ಟ್ವಿಸ್ಟ್, ಸೂಪರ್ ಆಗಿದೆ, ಚೆನ್ನಾಗಿದೆ.
ಮೂವಿ ಸೂಪರ್ ಆಗಿದೆ, ಫ್ಯಾಮಿಲಿ ಫಿಲಮ್ ಅದು, ಫ್ಯಾಮಿಲಿ ನೋಡೋಂಥ ಫಿಲಮ್.
ಸಕ್ಕತ್ತಾಗೈತೆ. ಡೈಲಾಗ್ ಮಾತ್ರ ಒಂದೊಂದು ಡೈಲಾಗ್ಗೂ ಕಾಕ್ರೋಜನ್ ಹೇಳಿರೋದು ಮಸ್ತಾನಿ ಐತೆ ಬ್ರೋ. ನೋಡ್ಬೋದು, ಒಂದು ಸತಿ ಅಲ್ಲ ಮೂರು ಮೂರು ಸತಿ ಬಂದು ನೋಡ್ತೀನಿ. ನಮ್ಮ ಹುಡುಗಿನ ಹಾಕ ಬರ್ತೀನಿ ಬ್ರೋ. ಚೆನ್ನಾಗೈತೆ ಫಿಲಮು, ನೋಡ್ಬೋದು ಮಸ್ತಾನಿ.
The flow was very good, and then the ending, it was more thrilling. In fact, we didn't even expect that kind of an ending. So that is what is, I felt it is nice. So it is an unexpected end. It is nice. Overall, it is good.
ಐತೆ ಮೂವಿ. ಇವ್ರದ್ದು ಎರಡನೇ ಮೂವಿ ಇದು. ಸಕ್ಕದಾಗಿ ಮಾಡವ್ರೆ. ಏನಂದ್ರೆ ಕೊರೋನಾ ಟೈಮಲ್ಲಿ ಏನೇನಾಗಿದೆ ಎಲ್ಲ ತೋರಿಸಿದ್ದಾರೆ. ಇನ್ನು ಈ ನರಸಮ್ಮ ಅಂತ ಯಾರು ಆ್ಯಕ್ಟ್ ಮಾಡಿದ್ದಾರೆ ಹೀರೋಯಿನು, ಅವರು ಸೂಪರಾಗಿ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಸಕ್ಕತ್ತಾಗೈತೆ ಮೂವಿ. ಫ್ಯಾಮಿಲಿ ಬಂದು ನೋಡ್ಬೋದು, ಬಂದು ನೋಡಿ, ಚೆನ್ನಾಗಿದೆ. ಯಾರು ಹೊಸಬ್ರು ಅಂತ ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ, ಅವ್ರನ್ನೂ ಬೆಳೆಸಿ. ಯಾರೋ ಒಬ್ರು ಮಾಡಿದ್ರು ಅಂತ ಇದು ಮಾಡೋಕೆ ಹೋಗಬೇಡಿ. ಎಲ್ಲ ಹೊಸ ಪ್ರತಿಭೆಯವರು, ಬೆಳೆಸ್ಬೇಕು. ಯಾರೋ ಒಬ್ರು ಹೇಳ್ಬಿಟ್ರು ಮಾಡ್ಬಿಟ್ರು ಅಂತ ಇದು ಮಾಡಬೇಡಿ. ಬಂದು ಪಿಕ್ಚರ್ ನೋಡಿ, ಅವ್ರನ್ನೂ ಬೆಳೆಸಿ. ಅವ್ರು ಯಾರು ಬೇರೆಯವರಲ್ಲ, ಕರ್ನಾಟಕದವರು. ಕನ್ನಡ ಮೂವಿ ಅದು. ಕನ್ನಡ ಮೂವಿನ ಚೆನ್ನಾಗಿ ಬೆಳೆಸಿ, ಇನ್ನೂ ಪ್ಯಾನ್ ಇಂಡಿಯಾಲೆಲ್ಲ ಒಳ್ಳೆ ಮೂವಿ ಮಾಡಲಿ, ಒಳ್ಳೆ ಹೆಸರು ಮಾಡಲಿ ಅಂತ ಕೇಳ್ಕೊತೀವಿ.
ಸಿನಿಮಾ ನಾನೊಬ್ಬ ನಟನಾಗಿ ಹೇಳೋಕ್ಕಿಂತ ಪ್ರೇಕ್ಷಕನಾಗಿ ಹೇಳಬೇಕು. ನಿನ್ನೆ ಪ್ರೀಮಿಯರ್ ನೋಡಿದ್ದೆ ಮತ್ತು ಇವತ್ತಿಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ನೋಡಿದೆ ಪ್ರಸನ್ನದಲ್ಲಿ. ಸೊ ನನಗಂತೂ ಇಷ್ಟ ಆಯ್ತು ಸಿನಿಮಾ. ಒಂದು ನೀಟ್ ಸಿನಿಮಾ. ಇಡೀ ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡಿಕೊಂಡು ನಕ್ಕೊಂಡು ಎಂಡಲ್ಲಿ ಅಂಬರೀಷ್ ಸರ್ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಮನುಷ್ಯ ಹುಟ್ಟಿರೋದು ಬರೀ ಆಸೆ ದುರಾಸೆ ಆಸ್ತಿ ಪಾಸ್ತಿ ಅಲ್ಲ, ಅದು ಬಿಟ್ಟು ಒಂದಿದೆ ಅಂತ. ಸೊ ಅದನ್ನು ತುಂಬ ಚೆನ್ನಾಗಿ ಕಾಮಿಕಲಾಗಿ ತುಂಬ ಚೆನ್ನಾಗಿ ಹೇಳಿದ್ದಾರೆ.
ಸರ್, ಇನ್ನೊಂದು, ಈ ದಿನ ಆರು ಮೂವಿ ರಿಲೀಸ್ ಆಗಿದೆ. ಸೊ ಇನ್ನ ಪ್ರೇಕ್ಷಕರು ಯಾರು ಮೂವಿನಲ್ಲೂ ಕನ್ಫ್ಯೂಷನ್ ಆಗಿ ಬರ್ದೇ ಇರ್ಬೋದು ಥಿಯೇಟರ್?
ಪ್ರೇಕ್ಷಕ ಬುದ್ಧಿವಂತ. ಅಂದರೆ ಎಂಟೆಂಟು ಸಿನಿಮಾ ರಿಲೀಸ್ ಆದಾಗಲೂ ಯಾವುದೋ ಒಂದು ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿದೆ. ಅವ್ರಿಗೆ ಯಾವ್ದು ಬೇಕೋ ಆ ಚಾಯ್ಸ್ ಮಾಡ್ಕೋತಾರೆ ಅನ್ಕೋತೀನಿ ನಾನು. ಅಂದರೆ ಅವರು ನಮಗಿಂತ ಬುದ್ಧಿವಂತರು ಪ್ರೇಕ್ಷಕರು. ಸೊ ಹಂಗಾಗಿ ಈಗ ನಮ್ಮ ಸಿನಿಮಾ ಅಂತ ಬಂದರೆ ಈ ಸಿನಿಮಾ ಚೆನ್ನಾಗಿದೆ, ಇನ್ನೂ ಉಳಿದಿದ್ದ 5 ಸಿನಿಮಾಗೂ ಆಲ್ the best, ಎಲ್ಲ ಕನ್ನಡ ಸಿನಿಮಾಗಳೇ. ನಮ್ಮ ಎಫರ್ಟು ಕಂಟೆಂಟ್ ಮೇಲೆ ನಿರ್ಧಾರ ಆಗುತ್ತೆ. ಅಂದರೆ ಜನ ಒಳ್ಳೆ ಸಿನಿಮಾನ ಕೈ ಬಿಡೋದಿಲ್ಲ. ಉದಾಹರಣೆಗೆ ನಾವು ಬೇರೆ ಭಾಷೆ ಸಿನಿಮಾಗಳು ಬೆಂಗಳೂರಲ್ಲಿ ಓಡ್ತಾ ಇರೋ ಕಾರಣ ಏನು ಅಂದರೆ ಅದು ಕಂಟೆಂಟ್ ಚೆನ್ನಾಗಿದೆ, ಓಡ್ತಾ ಇದೆ. ಸೊ ಅಷ್ಟೇ, ಕಂಟೆಂಟ್ ಇದ್ದರೆ ನಮ್ಮ ಕನ್ನಡಿಗರು, ಬೆಂಗಳೂರು ಜನ ಅಥವಾ ಇಡೀ ಕರ್ನಾಟಕದಲ್ಲಿ ಬಂದೇ ಬರ್ತಾರೆ.
ಥಿಯೇಟರ್ ಸಂಖ್ಯೆ ಏನಾದ್ರು ಕಡಿಮೆ ಆಯಿತು ಯಾಕಂದ್ರೆ ಆರು ಮೂವಿ ಒಟ್ಟಿಗೆ ರಿಲೀಸ್ ಆಗಿರೋದ್ರಿಂದ ಥಿಯೇಟರ್ ಡಿಸ್ಟ್ರಿಬ್ಯೂಟರ್.
ಥಿಯೇಟ್ರು ಅದೇ ಇಲ್ಲ, ಈ ನಮ್ಮ ಸಿನಿಮಾಗೆ ಪ್ರೊಡ್ಯೂಸರು ಡಿಸ್ಟ್ರಿಬ್ಯೂಟ್ರ್ ಪ್ಲ್ಯಾನ್ ಮಾಡೇ ಮಾಡಿದ್ದಾರೆ. ಅಂದರೆ ನೆಕ್ಸ್ಟ್ ವೀಕ್ ಹಂಗೆ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗೋಕ್ಕೆ. ಉಳಿದಿದ್ದು ನನಗೆ ಗೊತ್ತಿಲ್ಲ. ಅಂದರೆ ಈಗ ಕಲ್ಕಿನೂ ಇರೋದ್ರಿಂದ ಸ್ವಲ್ಪ ಥಿಯೇಟ್ರುಗಳು ಆಗ್ಬೋದು.
ಸ್ವಲ್ಪ ಫೈನಲ್ ಈ ಸಿನಿಮಾ ರಿಲೀಸ್ ಆಗಿದೆ, ಫಸ್ಟ್ ಡೇ ಫಸ್ಟ್ ಶೋ ಜನ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ. ಇನ್ನ ಬರ್ದೇ ಇರೋ ಜನಕ್ಕೆ ಏನು ಹೇಳಿ?
ಬರ್ದೇ ಇರೋ ಜನಕ್ಕೆ ನಾನು ಹೇಳೋದು ಇಷ್ಟೇ, ಈಗ ಬಂದಿರೋ ಜನರ ಮನೇಲೂ OTT ಇದೆ, TV ಇದೆ, ಎಲ್ಲ ಇದೆ, ಆದರೂ ಬಂದಿದ್ದಾರೆ. ನೀವು ಬನ್ನಿ, OTT ಇರಲಿ, ಅದು ಯಾವ ಬೇಕಾದ್ರೂ ನೋಡ್ಕೋಬೋದು. ಈ ಥರ ಸಿನಿಮಾಗಳು ಸಪೋರ್ಟ್ ಮಾಡಿ. ಪ್ರತಿದಿನ ಪ್ರತಿದಿನ ಬೆಳಗ್ಗೆ ಎದ್ದು ಒಂದು ಲಾಸ್ಟ್ ಒಂದು 2-3 ತಿಂಗಳಿಂದ ಕನ್ನಡ ಚಿತ್ರರಂಗ ಬರೀ ಕೆಟ್ಟ ಸುದ್ದಿನೇ ಕೇಳ್ತಾ ಇದೆ. ನಟರ ಲೈಫಲ್ಲಿ ಆಗ್ಬೋದು ಅಥವಾ ಇಂಡಸ್ಟ್ರಿ ಪಾಯಿಂಟ್ ಆಫ್ ಇಂದ ಆಗ್ಬೋದು. ಕನ್ನಡ ಇಂಡಸ್ಟ್ರಿ ಕನ್ನಡಿಗರೇ ಬೆಳೆಸಿರೋದು. ಅಂದರೆ ಈಗ ನಾವೆಲ್ಲ ನಾನು ಹಾಸನವನಾಗಿ ಒಬ್ಬ ಆ್ಯಕ್ಟ್ರ್ ಆಗಬೇಕು, ಇಂಜಿನಿಯರಿಂಗ್ ಓದಿ ಬಂದಿದ್ದೀನಿ ಅಂದರೆ ಕನ್ನಡ ಸಿನಿಮಾಗಳಿಂದ ನಾನು ಬಂದಿರೋದು. ಯಾಕೆಂದರೆ ನಮ್ಮ ಮನೇಲಿ ಯಾರು ಹಿಂದೆ ಮುಂದೆ ಯಾರೂ ಆ್ಯಕ್ಟರ್ಸ್ ಇಲ್ಲ, ಫಿಲಮ್ ಫೀಲ್ಡವ್ರು ಇಲ್ಲ, ಯಾರಿಲ್ಲ. ನನಗೆ ಆಸೆ ಹುಟ್ಟಿಸಿದ್ದು ಯಾವುದು? ಕನ್ನಡ ಸಿನಿಮಾ. ಕನ್ನಡ ಸಿನಿಮಾಗಳು ನೋಡಿ ನೋಡಿ ಹಾಸನದಲ್ಲಿ ಆಸೆ ಹುಟ್ಟಿ ನಟ ಆಗಬೇಕು ಅಂತ ಅಂದ್ಕೊಂಡು ಇಂಜಿನಿಯರಿಂಗ್ ಆದಮೇಲೂ ಥಿಯೇಟ್ರ್ ಮಾಡಿ ಆ್ಯಕ್ಟ್ರ್ ಆದೆ. ಸೊ ಈ ಥರ ನನ್ನಂಗೆ ತುಂಬ ಜನ ಆ್ಯಕ್ಟ್ರು, ಕ್ಯಾಮ್ರಾಮನ್ನು, ಡೈರೆಕ್ಟ್ರು, ಏನೇನೋ ರೈಟ್ರು, ಏನೇನೋ ಆಗಬೇಕು ಅಂದ್ಕೊಂಡಿರ್ತಾರೆ. ಅವರು ಅವ್ರ ಮನೆಯವ್ರ ಪೇರೆಂಟ್ಸು ಇದನ್ನು ನೋಡ್ತಿರ್ಬೋದು ಈ ವಿಡಿಯೋನ. ನೀವು ಅವ್ರ ಮಗನೂ ಆಸೆ ಪಟ್ಟಿರ್ಬೋದು, ಮಗಳು ಆಸೆ ಪಟ್ಟಿರ್ಬೋದು. ಸೊ ಸಡನ್ನಾಗಿ ನೋಡೋದೇ ಇಲ್ಲ, ಬರೋದೇ ಇಲ್ಲ, ಬೇಡ. ಓಕೆ, ಎಲ್ಲ ಲೈಫಲ್ಲೂ ಒಂದು ಬ್ಯಾಡ್ ಫೇಸ್ ಇರುತ್ತೆ, ಯಾವಾಗಲೂ ಬನ್ನಿ ಅನ್ನೋಕ್ಕೂ ಆಗಲ್ಲ. ಬಟ್ ಈಗ ಇಂಡಸ್ಟ್ರಿ ಇರೋದಕ್ಕೆ ಒಂದು ಚೂರು ಪ್ರೀತಿ ಜಾಸ್ತಿ ತೋರಿಸಿ ಕನ್ನಡ ಇಂಡಸ್ಟ್ರಿಗೆ. ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಲೈನಲ್ಲಿದೆ. ಯಾಕೆಂದ್ರೆ ನಾನೊಬ್ಬ ನಟನಾಗಿ ನಾನು ಆ್ಯಕ್ಟ್ ಮಾಡ್ತಿದ್ದೀನಿ ಅಂತಲ್ಲ, ನಮಗೂ ಇಂಡಸ್ಟ್ರಿ ಸುದ್ದಿ ಗೊತ್ತಾಗ್ತಿರುತ್ತಲ್ಲ, ತುಂಬ ಒಳ್ಳೊಳ್ಳೆದಿದೆ. ಆಮೇಲೆ ಇಂಡಸ್ಟ್ರಿಯವ್ರಿಗೂ ಗೊತ್ತಾಗಿದೆ ನಾವು ಹೆಂಗೆ ಕಾಂಪೀಟ್ ಮಾಡಬೇಕು ಅಂತ. ಹಂಗೆ ಅದೇ ಥರ ಆಲ್ರೆಡಿ ಮಾಡ್ತಾ ಇದ್ದಾರೆ. ನಿಮ್ಗೊಂದು ಸಿನಿಮಾ ಇವತ್ತು ತಯಾರಾದರೆ ಬರೋಕ್ಕೆ ಇನ್ನು 2 ವರ್ಷ ಆಗುತ್ತೆ. ನಿಮಗೆ ಇವತ್ತು ಬರ್ತಿರೋದು ಸಿನಿಮಾ ಎಲ್ಲ 2 ವರ್ಷ ಹಳೆ ಸಿನಿಮಾಗಳು, ಅಂದರೆ 1 ವರ್ಷ ಹಿಂದೆ ಶೂಟ್ ಆಗಿರೋದು. ಈಗ ನೆಕ್ಸ್ಟ್ ಇಯರೆಲ್ಲ ನನ್ನ ಪ್ರಕಾರ ಕನ್ನಡ ಇಂಡಸ್ಟ್ರಿಗೆ ಗೋಲ್ಡನ್ ಇಯರ್, ತುಂಬ ಚೆನ್ನಾಗಿದೆ. ದಯವಿಟ್ಟು ಇದೊಂದು ರಿಕ್ವೆಸ್ಟ್ ಅಂದ್ಕೊಳ್ಳಿ, ಒಬ್ಬ ನಟಂದು ಅಥವಾ ಒಬ್ಬ ಪ್ರೇಕ್ಷಕಂದು, ಬನ್ನಿ, ನಮ್ಮನ್ನು ನಂಬಿ, ಅಷ್ಟೇ ಹೇಳ್ಬೋದು.
ಒಂಥರ ಅದೇನಂತಾರೆ, ಹೇಳ್ಕೊಳಕ್ಕೆ ಆಗಲ್ಲ ಅಷ್ಟು. ಯಾಕಂದ್ರೆ ಆ ಒಂದು ಕಾಮಿಡಿ ಟೈಮಿಂಗ್ಸ್ಗೆ ಒಂದೊಂದು ಸೀನ್ಗೂ ಸೆಕೆಂಡ್ ಹಾಫು ನಮಗೆ ಸೌಂಡೇ ಕೇಳಿಸಿಲ್ಲ ಡೈಲಾಗ್ಗಳು, ಅಷ್ಟು ವಿಜಿಲ್ಗಳು ಬಿತ್ತು ಒಳಗಡೆ. ಸೊ ಅಣ್ಣ ಹೇಳಿ.
ಆದ್ರೆ ಅದೇ ಈಗ ನಾವು ಕೆಲಸ ಮಾಡಿದೀವಿ, ಈಗ ಕೆಲಸ ಮಾತಾಡಬೇಕು, ತಿರ್ಗಿ ನಾವೇ ಮಾತಾಡಿದ್ರೆ ಚೆನ್ನಾಗಿರಲ್ಲ. ಜನಗಳು ನೋಡಿದ್ದಾರೆ, ಜನ ಜೊತೆ ನೋಡಿದ್ದೀನಿ, ಎಲ್ಲ ಡೈರೆಕ್ಟ್ರಿಗೆ ಬಿಟ್ಟಿದ್ದು. ಅಂದರೆ ಅವ್ರು ಏನು ಹೇಳಿದ್ರು ಅದನ್ನು ಮಾಡಿದ್ದೀವಿ. ನನಗೆ ತುಂಬ ಹೊಸದು, because ನಾನು ಈ ಜಾನರು ಮಾಡಿರಲಿಲ್ಲ, ಈ ಕಾಮಿಡಿ ಥರದ್ದು ನಾನು ಬೇರೆನೇ ಮಾಡ್ಕೊಂಡು ಬಂದವನು. ವರ್ಕ್ ಆಗಿದೆ ಅನ್ಸುತ್ತೆ, because ಜನದ ರೆಸ್ಪಾನ್ಸು ಆಚೆ ಬಂದಾಗ ಜನ ಹೇಳಿದ್ ಕೇಳಿದಾಗ ಖುಷಿ ಆಯಿತು. ಆ ಟೈಮಿಂಗ್ ವರ್ಕ್ ಆಗಿದೆ ಅನ್ಸುತ್ತೆ. ನೋಡೋಣ ಸರ್, ಮಿಕ್ಕಿದ ಜನಕ್ಕೆ ಬಿಟ್ಟಿದ್ದು. ಈಗ ಕೆಲಸ ಮಾಡಿದ್ದೀವಿ, ಇನ್ನು ಜನ ಹೇಳ್ಬೇಕು.
ಸರ್, ಇನ್ನೊಂದು ಏನಂದ್ರೆ ಕನ್ನಡ ಇಂಡಸ್ಟ್ರಿ ತುಂಬಾ ದಿವಸ ಆಯ್ತು, ಎಲ್ಲರೂ ಮಾಸು ಕ್ಲಾಸ್ ಅಂದ್ರೆ ಕಾಮಿಡಿ ಟೈಮ್ ತುಂಬಾ ಮಿಸ್ ಮಾಡ್ಕೊತಿದ್ರು. ಅದ್ರಲ್ಲೂ ನಿಮ್ಮ ಈ ತರ ಪಾತ್ರಗಳು ನೋಡ್ಬಿಟ್ಟು ಇಲ್ಲೆಲ್ಲ ಬಂದವರು
ಅದು ಗೊತ್ತಿಲ್ಲ, ಈಗ ನೀವು ನೋಡಿದವ್ರು ಹೇಳ್ಬೇಕು. ಈಗ ನಾನೇ ಮಾಡಿರೋದಲ್ವಾ, ನಾನೇ ಅದು ನನ್ಗೆ ಗೊತ್ತಾಗಲ್ಲ, ನಾನೇ ಹೇಳಿದ್ದು. ಈಗ ನಾನು ಅಡುಗೆ ಮಾಡಿ ಬಡಿಸಿದ್ದೀನಿ, ತಿಂದವ್ರು ಹೇಳ್ಬೇಕದು ನಿಮ್ಗೆ ಚೆನ್ನಾಗಿದೆ ಅನ್ನಿಸ್ತಾ, ಹಂಗಂದ್ರೆ ವರ್ಕ್ ಆಗಿದೆ ಅಂತ ಅದು ನೀವೇ ಹೇಳ್ಬೇಕು.
ಹೌದು ಸರ್. ಇನ್ನೊಂದು, ಆ ಚಿತ್ರ ಒಟ್ಟಿಗೆ ರಿಲೀಸ್ ಆಗಿರೋದ್ರಿಂದ ನಿಮ್ಗೆ ಏನಾದ್ರು ಥಿಯೇಟರ್ ಒತ್ತಾಗುತ್ತೆ
ನನಗೇನು ಅಷ್ಟೊಂದು ಹೊಡ್ತಾ ಅಂತ ಗೊತ್ತಿಲ್ಲ,
ನಂಗೆ ಪ್ರೊಡ್ಯೂಸರ್ಸ್ ಆನರ್ ಅವೆಲ್ಲ.
ಅದ್ರ ಬಗ್ಗೆ ನಾನು ಹೊಡ್ತಾ ಅಂತ ಏನಿಲ್ಲ ಸರ್. ಎಷ್ಟೇ ಥಿಯೇಟ್ರ್ ಇದ್ರೂ ಫಸ್ಟು ಜನ ಬರಬೇಕು ಸರ್. ಜನ ಬಂದರೆ ಇನ್ನಷ್ಟು ಥಿಯೇಟ್ರ್ ಆ್ಯಡ್ ಆಗುತ್ತೆ, ಅದೇನಿಲ್ಲ. So it depends on people. ಅವ್ರು ಹೆಂಗೆ ಇವಾಗ ಅವ್ರು ಹೆಂಗೆ ಬಂದು ನಮ್ಗೆ ಸಪೋರ್ಟ್ ಮಾಡ್ತಾರೋ ಅದೇ. ದಯವಿ ಎಲ್ಲರೂ ಬರಬೇಕು ಥಿಯೇಟ್ರಿಗೆ ಬಂದು. ಫಿಲಮ್ ಚೆನ್ನಾಗಿದೆ. ಇವಾಗ ನಾವು ರೆಸ್ಪಾನ್ಸ್ ನೋಡಿದ್ವಲ್ಲ, ತುಂಬ ಚೆನ್ನಾಗಿತ್ತು. ಸೊ ಡಿಪೆಂಡೆಡ್ ಆನ್ ಪೀಪಲ್ ಅಷ್ಟೇ.
ಸರ್? ಇನ್ನ ಯಾರ್ಯಾರು ಪ್ರೇಕ್ಷಕರು ಥಿಯೇಟರ್ ಬರ್ದೇ ಇರೋರು ಅವ್ರಿಗೆ ಏನ್ ಹೇಳ್ತೀವಿ ಸರ್?
ಏನಿಲ್ಲ, ಒಳ್ಳೆ ಜಾನರ್ ಮಿಸ್ ಮಾಡ್ಕೋತೀರಾ ನೋಡಿ. ನಾವು ಫಿಲಮ್ಮು ನೋಡಲೇಬೇಕು, ಅವ್ರು ಬರಲೇಬೇಕು, ಅವ್ರ ಕರ್ತವ್ಯ ಅನ್ನೋದೆಲ್ಲ ತಪ್ಪು. ಒಳ್ಳೆ ಫಿಲಮ್ ಮಾಡಿದ್ರೆ ಜನ ಥಿಯೇಟ್ರಿಗೆ ಬಂದೇ ಬರ್ತಾರೆ ಅನ್ನೋ ನಂಬಿಕೆ ಇದೆ. ಈ ರೆಸ್ಪಾನ್ಸ್ ಎಲ್ಲ ನೋಡಿ ಒಳ್ಳೆ ಫಿಲಮ್ ಮಾಡಿದೀವಿ ಅಂತ ನನಗೆ ನಂಬಿಕೆ ಇದೆ. ಸೊ ಜನ ಬರಬೇಕು ಸರ್.
ಎಸ್ ಸರ್, ಅಂದರೆ ಅದೇ ಈಗ ನಮ್ಮದು ಹಂಗೆ ಭಯಂಕರ ಓಪನಿಂಗ್ ತೊಗೊಳ್ಳೋ ಅಂಥದ್ದು ನಾವುಗಳು ಸ್ಟಾರ್ಗಳಲ್ಲ, ಎಲ್ಲ ಹೊಸ ಹುಡುಗರು ಟ್ರೈ ಮಾಡಿದ್ದೀವಿ, ಕೆಲಸ ಮಾಡಿದ್ದೀವಿ. ಈಗ ನೋಡಿದವರು ನೀವು ಹೇಳೋದ್ರ ಮೇಲೆ, ನೀವು ಬರೆಯೋದ್ರ ಮೇಲೆ ನಮ್ಗಳ ಜೀವನ ನಿಂತಿದೆ. ಈಗ ಒಬ್ಬರಿಂದ ಒಬ್ಬರಿಗೆ ಇದು ಚೆನ್ನಾಗಿದೆ ಅಂತ ಒಬ್ಬರಿಂದ ಒಬ್ರಿಗೆ ರೀಚ್ ಆದರೆ ಈ ಮುಂದಿನ ದಿನಗಳಲ್ಲಿ ತಗೊಳುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇವತ್ತಿನ ರೆಸ್ಪಾನ್ಸ್ ನೋಡಿದ್ರೆ ಚೆನ್ನಾಗಿದೆ. ಈಗ ನೋಡಿದವರೆಲ್ಲ ಬಂದವರೆಲ್ಲ ಚೆನ್ನಾಗಿದೆ ಅಂತಿದ್ದಾರೆ. ನೋಡೋಣ ಸರ್, ಅದು ಚೆನ್ನಾಗಾದ್ರೆ ನಮಗೂ ಖುಷಿನೇ. ಇಷ್ಟು ಕಷ್ಟ ಬಿದ್ದು ಇಷ್ಟ ಬಿದ್ದು ಮಾಡಿದ್ದೀವಿ, ನೋಡೋಣ ಸರ್.